ನಾಡ ಹಬ್ಬ ಅಂತಂದರೆ ನವರಾತ್ರಿ ಹಬ್ಬ ಮತ್ತು ದಸರಾ ಹಬ್ಬ ಶುರುವಾಗಿದೆ. ಸೊ ಇವತ್ತಿನ ಮೊದಲನೇ ದಿನ ಅಂತಲೇ ಹೇಳ್ಬೋದು. ಎಲ್ಲ ನಮ್ಮ ಜನತೆಗೆ, ನಾಡ ಜನತೆಗೆ ನನ್ನ ಕಡೆಯಿಂದ ನವರಾತ್ರಿ ಹಬ್ಬದ ಶುಭಾಶಯಗಳು ಮತ್ತು ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಮೊದಲನೆಯ ದಿನ ಒಂಬತ್ತು ದುರ್ಗೆಯರನ್ನ ನಾವು ಬರಮಾಡ್ಕೊತೀವಿ ಪ್ರತಿನಿತ್ಯ. ಸೊ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಕಳಸನ ಇಟ್ಟು ಪ್ರತಿದಿನ ಅಂದರೆ ನವರ ನವ ದೇವಿಗಳಿಗೆ ಅಂದರೆ ಒಂಬತ್ತು ದೇವಿಯರನ್ನ ಆಹ್ವಾನ ಮಾಡೋದು. ಪ್ರತಿನಿತ್ಯ ಒಬ್ಬ ಒಂದೊಂದು ದೇವಿಯನ್ನು ಆಹ್ವಾನ ಮಾಡಿಕೊಂಡು ಆ ದೇವಿಗೆ ಏನೆಲ್ಲ ಇಷ್ಟ ಆಗುತ್ತೋ ಅದನ್ನು ಅಂದರೆ ಆ ಒಂದು ವಸ್ತ್ರ ಆಗಿರೋದ್ರಿಂದ ಹಿಡಿದು ಒಂದು ಬ ಹೂವಿನಿಂದ ಆಗಿರ್ಬೋದು ಅಥವಾ ನೈವೇದ್ಯದಿಂದ ಆಗಿರ್ಬೋದು, ಎಲ್ಲವನ್ನು ವಿಶೇಷವಾಗಿ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆಯೇ ಇವತ್ತು ಮೊದಲನೇ ದಿನ ಶೈಲಪುತ್ರಿಯನ್ನು ಬರ ಮಾಡ್ಕೊಳ್ಳುವಂತಹ ವಿಶೇಷ ದಿನ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಕಳಸ ಪ್ರತಿಷ್ಠಾಪನೆ ಮಾಡ್ತಿರೋ ಬಿಡ್ತಿರೋ ನನಗಂತೂ ಗೊತ್ತಿಲ್ಲ, ಯಾಕಂದರೆ ನಾನು ಕೂಡ ಮಾಡೋದಿಲ್ಲ. ಬಟ್ ಪ್ರತಿನಿತ್ಯ ನಾನು ಪೂಜೆಯನ್ನು ಮಾಡ್ತೀನಿ. ಅಂದರೆ ದೇವರಿಗೆ ಒಂದು ದೀಪವನ್ನು ಹಚ್ಚಿ ಮತ್ತು ಅಲಂಕಾರನ ಮಾಡಿ ಪೂಜೆ ಮಾಡೋದ್ರಿಂದ ತುಂಬ ವಿಶೇಷ ಇದೆ, ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಎಲ್ಲರೂ ಮಾರ್ನಿಂಗು ಅಂದರೆ ಬೆಳಗ್ಗೆ ಬ್ರಹ್ಮ ಬ್ರಾಹ್ಮಣಿ ಮುಹೂರ್ತದಲ್ಲಿ ಮತ್ತು ಸಂಜೆ ಗೋಧೂಳಿ ಲಗ್ನದಲ್ಲಿ ಒಂದು ದೀಪವನ್ನು ಹಚ್ಚಿ ಆರಾಧನೆ ಮಾಡೋದ್ರಿಂದ ತುಂಬ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಮೊದಲನೇ ದಿನ ಶೈಲಪುತ್ರಿಯನ್ನು ಬರಮಾಡ್ಕೊಳ್ಳುವಂತಹ ದಿನ. ಶೈಲ ಅಂದರೆ ಪರ್ವತ.